ಆರು ವರ್ಷಗಳ ಹಿಂದೆ ಇದನ್ನ ಮಾಡಿದ್ದು ನಾವು ಅಂತ ಹೇಳ್ತಾರೆ ಆದ್ರೆ ನನ್ನ ಪ್ರಶ್ನೆ ಏನಿ ಯಾವ್ಯಾವ ಸರ್ಕಾರ ಮಾಡಿರಲಿ ಈ ಇರ್ತಕ್ಕಂಥ ಲೋಪದೋಷಗಳನ್ನ ತಿದ್ದುದು ಬಹಳ ಅವಶ್ಯದ ಹಾಗಾಗಿ ಸಚಿವರಲ್ಲಿ ನಾಲ್ಕು ನಾನು ಉಪ ಪ್ರಶ್ನೆಗಳನ್ನು ಕೇಳಿಕ್ ಬಯಸ್ತೇನೆ ಒನ್ನೇದ್ದು ಪರೀಕ್ಷೆಯೊಳಗೆ ವಿದ್ಯಾರ್ಥಿಗಳ ಅಂಕ ಕಡಿಮೆ ತಗೊಂಡ್ರೆ ನೀವು ನೇರವಾಗಿ ಶಿಕ್ಷಕರಿಗೆ ಯಾಕೆ ಮನೆ ಮಾಡ್ತೀರಿ ಅವ್ರನ್ನ ಜವಾಬ್ದಾರಿ ಯಾಕೆ ಫಿಕ್ಸ್ ಮಾಡ್ತೀರಿ ಅವ್ರ ಮ್ಯಾಗ ವಿದ್ಯಾರ್ಥಿಗಳ ಜವಾಬ್ದಾರಿ ಏನು ಇಲ್ವಾ ಪಾಲಕರ ಜವಾಬ್ದಾರಿ ಏನೂ ಇಲ್ವಾ ಸರ್ಕಾರದ ಜವಾಬ್ದಾರಿ ಏನಿಲ್ವಾ ಇವನ್ನೆಲ್ಲ ಬಿಟ್ಟು ನೇರವಾಗಿ ಶಿಕ್ಷಕರ ಮ್ಯಾಗ ಆಪಾದನೆ ನೀವು ಸರಿಯಾಗಿ ಅಂತ ನಾನು ಶಿಕ್ಷಣ ಸಚಿವರಿಗೆ ವಿನಂತಿ ಮಾಡ್ಕೊಂತೀನಿ ಇವತ್ತು ಪರೀಕ್ಷೆಗೆ ಸಂಬಂಧಿಸಿದಂತ ಪರೀಕ್ಷಾ ನೀತಿ ಏನದ ನಿಮ್ದು ಪರೀಕ್ಷಾ ನೀತಿ ಏನಪ್ಪ ಅಂದ್ರ ಪರೀಕ್ಷೆದೊಳಗೆ ಯಾರು ಅನುತ್ತೀರ್ಣನೇ ಇಲ್ಲ ಅಂದ್ರೆ ಯಾರು ಭೇದ ಇವತ್ತಿನ ಶಾಲಾ ಶಿಕ್ಷಣ ವ್ಯವಸ್ಥೆ ಒಳಗ ಒಂದರಿಂದ ಒಂಬತ್ತರವರೆ ಫೇಲ ಇಲ್ಲ ಪಾಲಕರು ಬಂದು ನನ್ ಮಗ ಸರಿಯಾಗಿ ಓದ್ತಾ ಬರ್ತಾ ಇಲ್ಲ ಏನು ಬರ್ತಾ ಇಲ್ಲ ಐನೇ ಸ್ಟ್ಯಾಂಡರ್ಡ್ ಇನ್ನ ಕಾಯ್ದೆ ಇಲ್ಲ ಪಾಸ್ ಮಾಡರ ವಿದ್ಯಾರ್ಥಿ ಒಂದರಿಂದ ಒಂಬತ್ತರವರೆಗೆ ಒಂದರಿಂದ ಒಂಬತ್ತುವರೆ ಪಾಸ್ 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 ಮೊದಲನೇ ಬಾರಿಗೆ ಎಸ್ ಎಸ್ ಎಲ್ ಸಿ ಪರೀಕ್ಷಾ ಫೇಸ್ ಮಾಡ್ತಾರ ಸಾಲಿಗೆ ಬರ್ದಿದ್ರು ಈ ವ್ಯವಸ್ಥಿ ವ್ಯವಸ್ಥೆ ಇರುವಾಗ ನೀವ್ ಎಸ್ ಎಸ್ ಎಲ್ ಸಿ ಒಳಗ ಯಾವುದೋ ಒಂದು ವಿಷಯದೊಳಗೆ ಒಳಗೆ ಫಿಕ್ಸ್ ಮಾಡಿರಿ ಬೆಂಚ್ ನಿಮ್ಮದು ಸಿಕ್ಸ್ಟಿ ಪರ್ಸೆಂಟ್ ಬೆಂಚ್ ವರ್ಕ್ ಹೆಂಗ್ ಫಿಕ್ಸ್ ಮಾಡಿದ್ರಿ ಕಾರಣ ಏನು ಅರ್ಥನ ಆಗ್ತಾ ಇಲ್ಲ ಹಾಗಾಗಿ ಇವತ್ತು ಯಾವುದೇ ವಿಷಯ ಮಾಡ್ತಾ ಶಿಕ್ಷಕ ಪನಿಷ್ಮೆಂಟ್ ಕೊಡೋದು ಅದು ಸರಿಯಾದ ಮಾಡಿ ಪ್ರೊಸೀಜರ್ ಮಾಡಿ ಈಗ ಒಂದರಿಂದ ಒಂಬತ್ತು ಪರೀಕ್ಷೆ ಇಲ್ಲ ಈ ನೀತಿಯನ್ನ ಬದಲಾವಣೆ ಮಾಡ್ತೇವೆ ಹ್ಯಾ ಇದು ಬಹಳ ಅವಶ್ಯದ ಇವತ್ ಸೆಂಟ್ರಲ್ ಗೌರ್ಮೆಂಟ್ ಸಿ ಬಿ ಎಸ್ ಒಳಗ ಈ ಶಿಕ್ಷಣ ಗುಣಮಟ್ಟ ಕುಸಿತರ್ತಕ್ಕಂಥ ಹಿನ್ನೆಲೆಯೊಳಗ ಅವ್ರು ಅಧ್ಯಯನ ಮಾಡಿ ಇವತ್ತು ಐದೇತ ಪರೀಕ್ಷೆ ಮಾಡಬೇಕು ಎಣ್ಣೆ ಪರೀಕ್ಷೆ ಮಾಡ್ಬೇಕು ಅಂತ ಹೊಸ ನೀತಿ ಆ ನೀತಿ ತರ್ತೀರ ಹಾಗೂ ಗುಣಮಟ್ಟ ನೀವು ಸುಧಾರಿಸಬೇಕಾದ್ರೆ ಸೆಂಟ್ರಲ್ ಗವರ್ಮೆಂಟ್ ಯಾವ ರೀತಿ ಇವತ್ತು ಐನೇ ತೊಂದ್ ಪರೀಕ್ಷೆ ಮತ್ತೆ ಆ ಎಣ್ಣೆ ವರ್ಗಕ್ಕೆ ಒಂದು ಪರೀಕ್ಷೆ ಈ ಬದಲಾವಣೆ ಮಾಡ್ಯಾರ ಆ ರೀತಿ ನೀವು ಕೂಡ ಪರೀಕ್ಷೆ ಒಳಗೆ ಏನು ವ್ಯವಸ್ಥೆ ನೀತಿ ಅದಾದ್ರೂ ಬದಲಾವಣೆ ಮಾಡ್ತೀರಾ ಹಾಗೂ ಒಂದೇ ಪ್ರಶ್ನೆ ಅಂತ ಎರಡನೇದು

ಮಾನ್ಕಷ್ಟ್ ಕೊಡ್ತೀನಿ ಸರ್ ಯಾಕಂದ್ರೆ ಇದು ಸಮಗ್ರವಾಗಿ ಯಾಕಂದ್ರೆ ಈ ಆದೇಶ ವಾಪಸ್ ತಗೋಬೇಕು ಅಂತ ಸರ್ ಉತ್ತರ ಕೊಡೆ ತಿಳಿನಿ ಅವರು ಹೇಳಿ ನಿಮಗೆ ಪುರಸತಿ ಇಲ್ಲ ಸಂತೂರ್ ಅವರು ಮಾತಾಡ್ತಾರೆ ಮನೆ ಸಭಾಧ್ಯಕ್ಷರೇ ಅವರು ಒಪ್ಕೊಂಡಂಗಿ ಈ ಕಾನೂನು ತಂದ್ರು ನನಗಂತೂ ಗೊತ್ತಿಲ್ಲ ಅದನ್ನ ಅದು ಒಂದ್ ಕಡೆ ಇರ್ಲಿ ಅದನ್ನ ನಿಮಗೆ ಗೊತ್ತಿಲ್ಲ ನಿಮಗೆ ಗೊತ್ತartifactId ನಿಮಿಷ ಇಲ್ಲ ಅದಕ್ಕೆ ಉತ್ತರ ಕೊಡ್ತೀನಿ ಒಂದ್ ನಿಮಿಷ ಸರ್ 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 ಮುಗಿಸಿದ ಮೇಲೆ ಮುಗಿಸಿದ ಮೇಲೆ ನಾ ಮುಗಿಸಿದ ಮೇಲೆ ಹೇಳ್ತೇನೆ ಕಾನೂನು ಮಾಡಿದ್ರು ಅದಾದ್ಮೇಲೆ ಏನಾಯ್ತು ಅಂತ ಹೇಳಿದ್ರೆ ಟೀಚರ್ಸ್ ರಿಕ್ರೂಟ್ಮೆಂಟ್ ಮಾಡಲಿಲ್ಲ ಟೀಚರ್ಸ್ ರಿಕ್ರೂಟ್ಮೆಂಟ್ ಮಾಡಿಲ್ಲ ಅಂದಾಗ ಸ್ವಾಭಾವಿಕವಾಗಿ ಕುಸಿತ ಆಗೇ ಆಗ್ತದೆ ನಂದಲ್ಲ ಸಭಾಧ್ಯಕ್ಷ ನಾನು ಐದು ವರ್ಷಕ್ಕೆ ಒಂದ್ ನಿಮಿಷ ಐದು ವರ್ಷಕ್ಕೆ ಒಂದು ಕೆಲಸ ಮಾಡಿ ಟೀಚರ್ಸ್ ಬಿಡ್ತೀನಿ ಜಸ್ಟಿಸ್ ನಾಗಮೋಹನ್ ದಾಸ್ ಅವ್ರದ್ದು ಅವರು ವರದಿ ಕೊಟ್ಟಿದ್ದಾರೆ ಅದಾದ ತಕ್ಷಣ ನಾನೇ ಇಲ್ಲೇ ಸಭೆಯಲ್ಲೂ ಕೂಡ ಲಾಸ್ಟ್ ಟೈಮ್ ಕೂಡ ಹೇಳಿದ್ದೆ ಎಲ್ಲಾ ಅನುದಾನಿತ ಶಾಲೆ ಎರಡ್ ಸಾವಿರದ ಇಪ್ಪತ್ತರವರೆಗೂ ನಾವು ಭರ್ತಿ ಮಾಡತಕ್ಕಂತ ಕೆಲಸವನ್ನ ನಾವು ಮಾಡ್ತಾ ಇದೀವಿ ಅದ್ರ ಜೊತೆಗಾಗಲೇ ನಾನು ಇಲಾಖೆಗೂ ಕೂಡ ಏನು ಆರ್ಥಿಕ ಇಲಾಖೆಗೆ ಕಳಿಸಿದ್ದೀನಿ ಇನ್ನ ಐದು ವರ್ಷನೂ ನೀವು ಮಾಡಿದರೆ ಗುಣಮಟ್ಟ ಯಾಕೆಂದರೆ ಏನಾಗ್ತದೆ ಫಸ್ಟ್ ಆಫ್ ಆಲ್ ಕನ್ನಡ ಮೀಡಿಯಮ್ ಅಂತ ಹೇಳಿದಾಗ ಕೆಲವ್ರು ಸೇರಿಸಲಿಲ್ಲ ಅಂದರೆ ತಪ್ಪಾಗ್ತದೆ ದಯವಿಟ್ಟು ಫುಲ್ ಟೀಚರ್ಸ್ ಕೊಟ್ರೇ ಅದು ಸಾಧ್ಯ ಅಂತ ಹೇಳಿ ಆದರೆ ಸಂಕನೂರವರು ಏನೇನು ಇವತ್ತು ನಾವು ಆ್ಯಕ್ಷನ್ ತೊಗೊಳ್ಬೇಕು ಅಂತ ಮುಂಚಿನ ನೀವು ಮಾಡಿರ್ತಕ್ಕಂಥ ಕಾನೂನು ಅದನ್ನ ಸಡಿಲ ಮಾಡಿ ಅಲ್ಲ ಒಂದು ನಿಮಿಷ ಹೇಳ್ತೀನಿ ಅವರಿಗೆ ಯಾವುದೇ ಕಾರಣಕ್ಕೂ ಅಲ್ಲ ಆ್ಯಕ್ಷನ್ ತಗೊಳ್ಬೇಡಿ ಅಂತ ಹೇಳಿ ನಾನು ಇಲಾಖೆಗೆ ಮನವಿ ಮಾಡಿದೀನಿ ಇಲಾಖೆಯಲ್ಲಿ ಅಂದ್ರೆ ನಾವು ಚರ್ಚೆ ಮಾಡಿದೀವಿ ಆದಷ್ಟು ಬೇಗ ಅದನ್ನ ವಿಡ್ರಾ ಮಾಡ್ತಕ್ಕ ವ್ಯವಸ್ಥೆಯನ್ನ ಕಾನೂನು ರೀತಿಯಲ್ಲಿ ಯಾಕಂದ್ರೆ ಮತ್ತೆ ತೊಂದರೆ ಆಗಬಾರ್ದು ನಾನು ಆಮೇಲೆ ಗೆ ನೀವು ಇಲಾಖೆ ಮಾಡಬಾರ್ದು ನಿರ್ದೇಶನ ಕೊಡ್ಬೇಕು ಅಲ್ಲೇ ಹೇಳಿದೆ ಮನವಿ ಮಾಡ್ತೀನಿ ಇಲಾಖೆ ಚರ್ಚೆ ಮಾಡಿ ನಾನು ಇದನ್ನ ಆದಷ್ಟು ಬೇಗ ನಾವು ತೀರ್ಮಾನ ತಗೊಳ್ತೀವಿ ಯಾರಿಗೂ ತೊಂದರೆ ಆಗದೆ ಟೀಚರ್ಸ್ ಟೀಚರ್ಸ್ಗೆ ತೊಂದರೆ ಆಗದೆ ರೀತಿಯಲ್ಲಿ ನಾವು ಮಾಡ್ತೇವೆ ಆದ್ರೆ ನಾವು ಕಾನ್ಸಂಟ್ರೇಟ್ ಮಾಡಬೇಕಾಗಿರೋದು ಬಹಳ ಅರ್ಜೆಂಟ್ ಆಗಿ ಟೀಚರ್ಸ್ ರಿಕ್ರೂಟ್ಮೆಂಟ್ ಅದನ್ನ ಬಹಳ ಅರ್ಜೆಂಟಲ್ಲಿ ನಾವು ಮಾಡ್ತಾ ಇದ್ದೀನಿ ಸಭಾಧ್ಯಕ್ಷೆ ಈಗ ಯಾವಾಗ ಜಸ್ಟಿಸ್ ನಾಗಮೋಹನ್ ದಾಸ್ ಅವ್ರದ್ದು ಇಂಟರ್ನಲ್ ರಿಸರ್ವೇಶನ್ ಆದ ತಕ್ಷಣ ನಾನು ಅದನ್ನ ಆದಷ್ಟು ಪ್ರಕ್ರಿಯೆನ ಬಹಳ ಫಾಸ್ಟ್ ಆಗಿ ನಾವು ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ನಾವು ಮಾಡ್ತೀಗ ಸಹ ಶಿಕ್ಷಕರ ಮೇಲೆ ಮತ್ತು ಮ್ಯಾನೇಜ್ಮೆಂಟ್ ಮ್ಯಾಗ ಇವತ್ತು ಅದನ್ನೇನು ಆಕ್ಷನ್ ತೋಳಿದದಲ್ಲ ಅದನ್ನೇನು ಉಡ್ರಾ ಮಾಡಿಲ್ಲ

ಸರ್ ಇದ್ರೊಳಗ ಸಾಕಷ್ಟು ನೋಡಿ ಒಬ್ಬ ಲೋಪದೋಷಗಳಿಕ್ಷಕ ಇನ್ಕ್ರಿಮೆಂಟ್ ನಿಲ್ಸಬೇಕಾದ್ರ ಅನುದಾನ ನಿಲ್ಸಬೇಕಾದ್ರೆ ಪ್ರಾಯೋರ್ ಎಚ್ಚರಿಕೆ ನೋಡಿಸ್ಕೊಡ್ಬೇಕು ತಿದ್ದುಪಡಿ ಮಾಡ್ಲಿಕ್ಕೆ ಅವಕಾಶ ಕೊಡಬೇಕು ಸಲಹೆ ಕೊಡ್ಲಿ ನಾನು ಸರಿ ಸರ್ ಇವರ ಶಿಕ್ಷಣ ಸಚಿವರ ಇದು ಬಹಳ ಗಂಭೀರವಾದಂತ ಸಮಸ್ಯೆ ನನಗೂ ಗೊತ್ತಿ ಇವತ್ತು ಅಥವಾ ನಾಳೆ ನೀವೆಲ್ಲಾ ಈ ಟೀಚರ್ ಕಾನ್ಫರೆನ್ಸ್ ಟೀಚರ್ ಇವ್ರ ಒಂದು ಮೀಟಿಂಗ್ ಕರೀರಿ ನಾನು ಬರ್ತೀನಿ ಚರ್ಚೆ ಮಾಡಿ ಇದಕ್ಕೊಂದು ಅವ್ರು ಏಳು ನೂರಕ್ಕೆ ನೂರು ಸತ್ತಿದೆ ಹಗಲೆಲ್ಲ ಇದು ಆಗಬಾರ್ದು ಅದಕ್ಕೊಂದು ಚರ್ಚೆ ಮೀಟಿಂಗ್ ಬಿ ಫಿಕ್ಸ್ ಮಾಡೋಣ ಮೊನ್ನೆ ಸಭಾಧ್ಯಕ್ಷ ನೀವು ಪರ್ಮಿಷನ್ ಓಕೆ ಅಂದ್ರೆ ನಾಡಿದ್ದು ಹೇಗಿದ್ರು ಕರೆದಿದ್ದೆ ಸಭಾಧ್ಯಕ್ಷ ನಾಳೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಕರ್ದಿ ಆಯ್ತು ನಾಳೆ ನಾಳೆ ಅಲ್ಲ ಅದೇ ಅಲ್ಲೇ ಚರ್ಚೆ ತಾವು ಬಂದು ಮಾಡಿ ನಾಳೆ ಕರ್ದಿದಿರಲ್ಲ ಅಲ್ಲಿ ಚರ್ಚೆ ಮಾಡಿ ತಮ್ಮ ತಮ್ಮ ಆಯ್ತು ಅದನ್ನ ಕೂಡಿಸಿ ಬಿಡ್ತೀವಿ ತಮ್ಮ ಅಧ್ಯಕ್ಷತೆಲ್ಲೇ ಮಾಡ್ಬಿಡ್ತೀನಿ ಸಾಯ್ತು ತಕ್ಷಣ ನಾಡಿದ್ದು ಆಯ್ತಾಯ್ತು ಅದ್ರಾಗ ಕೂಡಿಸ್ಬಿಡಿ ಆಡೋದ್ ಇನ್ಕ್ಲೂನ್ ಮಾಡಿಬಿಡಿ ನಿಮ್ಮದು ಇನ್ಕ್ಲೂಡ್ ಮಾಡ್ತಿದೇ ನಿಮ್ಮದು ಇನ್ಕ್ಲೂಡ್ ಮಾಡ್ತಿದೆ ಹೇ ಪ್ರಶ್ನೆ ಇದೆ ಅದ್ನ ಇದರ ಜೊತೆಲೆ ತಗೊಂಡ್ರೆ ನಾನೇ ಎರಡ್ ನಿಮಿಷ ಇದ್ದ ಅದಕ್ಕೂ ಸ್ವಲ್ಪ ಎರಡು ಒಂದೇ ಬೇಡ ಮಾತಾಡ ತೊಗೊಳ್ತೀನಿ ಅಲ್ಲೇ ಮಾತಾಡತ್ತೆ ತಿಂಡಿ ತಿಂಡಿ ಅಲ್ಲೇ ಮೆಟೀರಿಯಲ್ ಮಾತಾಡುತ್ತೆ